Welcome to Sach Se Connection. I'm Krishna from Bangalore. ಬೆಂಗಳೂರಿನ ಯಲಹಂಕದಲ್ಲಿರುವ ಮಿನಿ ವಿಧಾನಸೌಧದಲ್ಲಿ ತಾಲೂಕು ಆಡಳಿತ ಮತ್ತು ಯಲಹಂಕ ಬಂಜಾರ ಸಂಘದ ಸಂಯುಕ್ತಾಶ್ರಯದಲ್ಲಿ ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ಅವರ ಇನ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಜರುಗಿತು. ಈ ಭಾಗದ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಅನಿವಾರ್ಯ ಕಾರಣಗಳಿಂದ ಬರಲಾಗದಕ್ಕೆ ಸಂದೇಶದ ಮೂಲಕ ಶುಭ ಕೋರಿದರು. ಮುಖ್ಯ ಅತಿಥಿಗಳಾಗಿ ತಹಸೀಲ್ದಾರ್ ಶ್ರೇಯಸ್, ಉಪ ತಹಸೀಲ್ದಾರ್ ನಂದನ್ ಸುಬ್ರಹ್ಮಣ್ಯ ಅವರುಗಳು ಆಗಮಿಸಿದ್ದು, ಶ್ರೀ ಸೇವಾಲಾಲ್ ಅವರ ಚಿತ್ರಪಟಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಆಯೋಜಕರು ಗಣ್ಯರನ್ನು ಸನ್ಮಾನಿಸಿ ಗೌರವಿಸಿದರು. ಸಂಘದ ಕೆಆರ್ ಹರೀಶ್, ಪಿ ಶಶಿಕಲಾ, ಶಾಂತಾಬಾಯಿ ಅವರುಗಳನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸೇವಾಲಾಲ್ ಅವರ ಆಧ್ಯಾತ್ಮಿಕ ಬದುಕಿನ ಗುಣಗಾನ ಮಾಡುವುದರೊಂದಿಗೆ ಸಮುದಾಯ ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಸಂಸ್ಕಾರವಂತರಾಗಿ ಸಮಾಜದಲ್ಲಿ ಬದುಕಬೇಕಿದೆ ಎಂದು ಸಮುದಾಯ ಸಮುದಾಯದವರಲ್ಲಿ ಮನವಿ ಮಾಡಲಾಯಿತು. ಹಾಗೆ ಶ್ರೀ ಸೇವಾ ಸಂತ ಅವರ ಕುರಿತಾದ ಭಕ್ತಿಗೀತೆಗಳನ್ನು ಲೋಕಾರ್ಪಣೆ ಮಾಡಲಾಯಿತು. ಈ ಸುಂದರ ಕಾರ್ಯಕ್ರಮದಲ್ಲಿ ಸುಪ್ರಭಾ ನಾಯ್ಕ್, ಹರೀಶ್ ನಾಯ್ಕ್, ಪ್ರಕಾಶ್ ರಾಥೋಡ್, ಕುಮಾರಸ್ವಾಮಿ, ನಾರಾಯಣ್ ನಾಯ್ಕ್, ಮಲ್ಲೇಶ್ ನಾಯ್ಕ್, ಶ್ರೀಮತಿ ಗಾಯತ್ರಿ, ಶಶಿಕಲಾ, ಮಂಜುಳಾಬಾಯಿ, ಪತ್ರಕರ್ತ ಉಮೇಶ್, ನಾಗರಾಜ್, ಕಲ್ಪನಾವಣಿ ಮುಂತಾದ ಸ್ನೇಹಿತರು, ಅಭಿಮಾನಿಗಳು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮಹಾರಾಜ ಜಯಂತಿಗೆ ಶುಭಾಶಯನ ಹೇಳ್ತೀನಿ. ಇಲ್ಲಿ ಬಂದಿರೋದಂತಹ ಎಲ್ಲ ಬಂಜಾರ ಮುಖಂಡರಾಗಿರ್ಬೋದು ಅಥವಾ ಸಾರ್ವಜನಿಕರುಗಳು, ಮಾಧ್ಯಮ ಮಿತ್ರರು, ನಮ್ಮ ತಾಲೂಕು ಕಚೇರಿಯ ವಿಷಯ ನಿರ್ವಾಹಕರು ಎಲ್ರಿಗೂ ಈ ಜಯಂತಿಗೆ ಮತ್ತೊಂದು ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸ್ವಾಗತ ಕೇಳ್ತೀನಿ. ನಮಗೆಲ್ಲ ಗೊತ್ತಿರೋದು, ಇದು ಹದಿನೇಳನೇ ಶತಮಾನದಲ್ಲಿ ಶ್ರೀ ಸೇವಾಲಾಲ್ ಅವರು ಜನಿಸಿದ್ರು. ಅದು ನಮ್ಮ ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಸೂರಗೊಂಡನ ಕೊಪ್ಪಳಲ್ಲಿ ಜನಿಸಿದ್ರು.
ದಾವಣಗೆರೆ ಸೂರ್ಯಗೊಂಡ.
ಅದಾದ್ಮೇಲೆ ಇವ್ರನ್ನ ಪವಾಡ ಪುರುಷರು ಅಂತಾನೆ ಕರೀತಾರೆ. ನಮಗೆಲ್ಲ ಗೊತ್ತಿರಂಗೆ ಇದು ಹಿಂದಿನ ಕಾಲದಿಂದನೂ ನಮ್ಮಲ್ಲಿ ಏನು ಜಾತಿ ವ್ಯವಸ್ಥೆ, ಧರ್ಮ ವ್ಯವಸ್ಥೆ, ಹೆಣ್ಣು ಗಂಡು ಭೇದ ಭಾವ ಅಂತ ಎಲ್ಲ ಇತ್ತು. ಇವರು ಮೊದಲನೇದಾಗಿ ಮಾಡಿದ್ದು ಎಲ್ಲರನ್ನೂ ಒಂದೇ ರೀತಿಲಿ ನಡೆಸ್ಕೊಂಡಿದ್ದು. ಅವಾಗಿನ ಕಾಲದಲ್ಲಿ ಏನೋ ನಾವು ಗಾಂಧೀಜಿ ಬಂದಾಗ ಹೇಳ್ತೀವಿ ನಾನ್ ವೈಲೆನ್ಸ್ ಅಂತ ಹೇಳ್ತೀವಿ. ಅವತ್ತಿನ ದಿನ ಈ ವ್ಯಕ್ತಿ ಇವರು ಹೇಳಿದ್ದು ನಮಗೆ ನಾನ್ ವೈಲೆನ್ಸ್ ಅಂದರೆ ನಾವು ಯಾವುದನ್ನೂ ಬಂದು ಈ ನಮ್ಮ ಪರಿಸರನ ಪೂಜೆ ಮಾಡಬೇಕು, ಪರಿಸರ ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಇವನ್ನ ಪೂಜೆ ಮಾಡಬೇಕು ಅಂತ ಒಂದು ಹೇಳ್ತಾರೆ. ಎರಡನೇದು, ಎಲ್ಲೆಲ್ಲಿ ನಮ್ಮಲ್ಲಿ ಸಾಧ್ಯವಾಗುತ್ತೋ ಅಲ್ಲೆಲ್ಲ ಒಂದು ಮರ ಗಿಡಗಳನ್ನ ಬೆಳೆಸ್ಬೇಕು ಅಂತ ಹೇಳ್ತಾರೆ. ಇನ್ನೂ ಒಂದು ಇವ್ರದ್ದು ಬಹಳ ಬಹಳ ಒಂದು ಏನು ಪ್ರಾಮುಖ್ಯತೆ ಅಂದರೆ ಒಂದು ಮಹಿಳೆ ಮಹಿಳೆಯ ಇದಕ್ಕೆ ಗೌರವಕ್ಕೆ, ಮಹಿಳೆಯನ್ನ ಎಲ್ಲರೂ ಗೌರವಿಸ್ಬೇಕು, ಅವ್ರನ್ನೂ ಒಬ್ರು ಈಕ್ವಲ್ ಆಗಿ ಸಮಾನತೆಯಿಂದ ನೋಡಬೇಕು. ಇವತ್ತಿನವರೆಗೂ ಒಂದು ಇದಿದೆ ಏನು ವರದಕ್ಷಿಣೆ ಅಂತ. ಅವತ್ತಿನ ಕಾಲದಲ್ಲಿ ಹದಿನೇಳನೇ ಶತಮಾನದಲ್ಲಿ ಈ ವರದಕ್ಷಿಣೆ ಬರಬಾರ್ದು ಅಂತ ಹೇಳಿರೋ ಮಹಾನ್ ವ್ಯಕ್ತಿ ಅಂತ ಹೇಳ್ಬೋದು. ಇದನ್ನು ಹೇಳಿ ಈ ಏನ್ ಮಾನ್ಯರು ಏನಿರ್ತಾರೆ ಅದನ್ನ ನಾವು ಆ ಸತ್ಪಥದಲ್ಲಿ ಮುಂದುವರಿಸಬೇಕು ಅಂತ ಹೇಳಿ ತಮಗೆಲ್ಲ ತಿಳಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಅವ್ರು ನಮಗೆ ಪರಿಚಯ ಇಲ್ಲ, ಸುಮ್ಮನೆ ಅಂದೆ, ಸಾರ್ ನಮ್ಗೆ ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ಬೇಕು ಟಿಫನ್ ಓದಿದ್ದಕ್ಕೆ. ಸರಿ ಆಯ್ತು ಬಿಡ್ರಿ ಅಂತಂತ ಹೇಳಿದ್ರು. ಸೊ ಅವರಿಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಬಂಜಾರದ ವತಿಯಿಂದ ಎಲ್ಲ ಬರ್ತಾ ಇದ್ದಾರೆ ಜನ. ಹತ್ತುವರೆವರೆಗೂ ರಾವು ಕಾಲ ಇದೆ, ಹನ್ನೊಂದು ಗಂಟೆಗೆಲ್ಲ ಪೂರ್ತಿ ಜನ ಸೇರ್ತಾರೆ. ಸೊ ಆದರೂ ನಮ್ಮ ಸಾಹೇಬರು ಈಗ ಅರ್ಜೆಂಟಾಗಿ ಎಲ್ಲ ಬೇರೆ ಕಡೆ ಹೋಗೋ ಹೋಗೋ ಕಾರ್ಯಕ್ರಮ ಇರೋದ್ರಿಂದ ಅವ್ರಿಗೆ ನಮ್ಮ ಬಂಜಾರದ ವತಿಯಿಂದ ಹಾಗೂ ನಮ್ಮ ನಮ್ಮೆಲ್ಲರ ಇದರಿಂದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಸಾಹೇಬರು
ನಂದನ್ ನಂದನ್ ತಹಸೀಲ್ದಾರ್ ಸುಬ್ರಹ್ಮಣ್ಯ ಅವರು.
ಹಾಂ ನಂದನ್ ಸಾಹೇಬರು, ಸರ್ ಸುಬ್ರಹ್ಮಣ್ಯ, ನಮ್ಮ ತಹಸೀಲ್ದಾರ್ ಸಾಹೇಬರಾದಂಥ ಸುಬ್ರಹ್ಮಣ್ಯವರು ಬಂದಿದ್ದಾರೆ. ಅವ್ರಿಗೂ ನಮ್ಮ ಸಮಾಜದ ವತಿಯಿಂದ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ನಂದನ್ ಸಾರು ನಮ್ಮ ಬಂದಿದ್ದಾರೆ, ಅವರು ಹೋದ ವರ್ಷನೇ ಇದ್ದರು ಸಾಹೇಬರು, ಅವ್ರಿಗೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ.
ಸರ್ ಬನ್ನಿ.
ಆಮೇಲೆ ನಮ್ಮ ಸ್ಟಾಫ್ ಎಲ್ರಿಗೂ, ನಮ್ಮ ತಹಸೀಲ್ದಾರ್ ಸ್ಟಾಫ್ ಅವ್ರಿಗೂ ಸ್ವಾಗತ ಬಯಸಿ, ಆಮೇಲೆ ನಮ್ಮ ಬಿ ಜೆ ಪಿ ಮುಖಂಡರಾದಂಥ ಸೈನಿಕ ಪ್ರಕೋಷ್ಠರು, ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳಾದಂಥ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಆಮೇಲೆ ಮಲ್ಲೇಶ್ ನಾಯ್ಕ್ ಬಂದಿದ್ದಾರೆ. ನಮ್ಮ ಅಧ್ಯಕ್ಷರು ನಮ್ಮ ಜಯಣ್ಣವರು ಬಂದಿದ್ದಾರೆ. ನಮ್ಮ ಪತ್ರಕರ್ತರು ನಮ್ಮ ಗೌಡರು ಬಂದಿದ್ದಾರೆ. ಕಲ್ಲಪ್ಪರವರು ಉತ್ತರ ಕರ್ನಾಟಕ ಸಂಘದ ಅಧ್ಯಕ್ಷರು, ಇವರು ಸೈನಿಕ ಪ್ರಕೋಷ್ಠ ಗೌಡರು ಅಧ್ಯಕ್ಷರು. ಸೊ ಎಲ್ಲ ನಮ್ಮ ಪ್ರೆಸ್ ಅವರು, ಉಮೇಶ್ ಅವರು, ನಮ್ಮ ಗಣ್ಯ ವ್ಯಕ್ತಿಗಳು ಎಲ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಇನ್ನು ಸಾಹೇಬರು ಇದ್ರ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.